ಸೆಪ್ಟೆಂಬರ್ 15 ಘನ ಸರ್ಕಾರದ ಆದೇಶದಂತೆ ಬೇಲೂರಿನ ತಾಲೂಕಿನಾದ್ಯಂತ ಎಲ್ಲ ಸಾರ್ವಜನಿಕರು, ಎಲ್ಲ ಪ್ರಜೆಗಳು, ಸಂಘ ಸಂಸ್ಥೆಯವರು, ರೋಟರಿ ಸಂಸ್ಥೆಯವರು, ಲಯನ್ಸ್ ಸಂಸ್ಥೆಯವರು, ಎಲ್ಲ ಸಾರ್ವಜನಿಕರು ಕೂಡ ಇಂದು ನಮ್ಮ ಜೊತೆ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನನ ಆಚರಣೆ ಮಾಡೋದಕ್ಕೆ ಎಲ್ಲರಿಗೂ ಜಾಯ್ನ್ ಆಗಿದ್ದಾರೆ. ಎಲ್ಲರಿಗೂ ಕೂಡ ವಿಶೇಷವಾಗಿ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಮತ್ತೊಂದು ವಿಶೇಷವಾಗಿ ಕಾರ್ಯಕ್ರಮನ ತುಂಬ ಅದ್ಭುತವಾಗಿ ಮಾಡೋದಕ್ಕೆ ಸಹಕಾರ ನೀಡಿರುವಂತಹ ಎಲ್ಲ ಪುಟಾಣಿ ಮಕ್ಕಳುಗಳಿಗೆ, ವಿಶೇಷವಾಗಿ ಭರತನಾಟ್ಯ ಕಲಾವಿದರಿಗೂ ಕೂಡ ಹಾಗೂ ನಮ್ಮ ರಕ್ಷಣಾ ವೇದಿಕೆಯ ಅಧ್ಯಕ್ಷರು, ಪದಾಧಿಕಾರಿಗಳಿಗೂ ಕೂಡ ವಿಶೇಷವಾಗಿ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಇಂದು ಪ್ರಜಾಪ್ರಭುತ್ವ ಇವತ್ತೊಂದು ದಿನ ನಾವು ಆಚರಣೆ ಮಾಡೋದಲ್ಲ, ಪ್ರತಿದಿನ ಪ್ರಜಾಪ್ರಭುತ್ವದ ಮಹತ್ವವನ್ನು ಹೆಚ್ಚಿಸೋಣ, ಎಲ್ಲರೂ ಸೇರಿ ಕೈಗೂಡಿಸೋಣ ಹಾಗೂ ಪ್ರಜಾಪ್ರಭುತ್ವನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋಣ ಅಂತ ಎಲ್ಲರಿಗೂ ಹೇಳ್ತಾ ಇದ್ದೀನಿ. ಮತ್ತೊಮ್ಮೆ ಎಲ್ಲ ಸಾರ್ವಜನಿಕರಿಗೆ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನದ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ.
ನಾಡಿನಾದ್ಯಂತ ಪ್ರಜಾಪ್ರಭುತ್ವ ದಿನಾಚರಣೆಯನ್ನು ಆಚರಣೆ ಮಾಡುವುದರ ಮುಖಾಂತರ, ಸಂವಿಧಾನವನ್ನು ಓದುವ ದಿನಾಚರಣೆಯನ್ನು ಮಾಡುವುದರ ಮುಖಾಂತರ, ವಿಶೇಷವಾಗಿ ಬೇಲೂರು ತಾಲೂಕಲ್ಲಿ ನಮ್ಮ ಗಡಿ ಕಲ್ಕೆರೆ ಗಡಿ ಏನಿದೆ, ಅಲ್ಲಿಂದ ಹಿಡಿದು ಮಾಗಡಿ ಗಡಿವರೆಗೂ ಸಹ ಸಂಪೂರ್ಣವಾದಂಥ ಮಾನವ ಸರಪಳಿ ಮಾಡುವುದರ ಮುಖಾಂತರ ಇವತ್ತೇನು ರಾಜ್ಯ ಸರ್ಕಾರ ಬೀದರಿನಿಂದ ಚಾಮರಾಜನಗರದವರೆಗೂ 25,000 ಕಿಲೋಮೀಟರ್ ಅನ್ನು ಕೊಟ್ಟಿರ್ತಕ್ಕಂಥದ್ದು, 2,500 ಕಿಲೋಮೀಟರ್ನ ಕೊಟ್ಟಿರ್ತಕ್ಕಂಥದ್ದು ಬಹುಶಃ ಇದು ಪ್ರಥಮ ಅಂತಕ್ಕಂಥದ್ದನ್ನ ಇದಕ್ಕೆ ಸನ್ಮಾನ್ಯ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತೆ ಸಮಾಜ ಕಲ್ಯಾಣ ಸಚಿವರಾದಂತಹ ಸನ್ಮಾನ್ಯ ಮಹದೇವಪ್ಪನವ್ರನ್ನ ಈ ಸಂದರ್ಭದಲ್ಲಿ ಶುಭಾಶಯನ್ನು ಕೋರ್ತಾ, ಇದೊಂದು ವಿಶೇಷವಾದಂತಹ ದಿನ ಅಂತಕ್ಕಂಥದ್ದನ್ನ ಬಹುಶಃ ಈ ದಿವಸದಲ್ಲಿ ಈ ನಾಡಿಗೆ ನೀರನ್ನ ಕೊಟ್ಟಂತ ಸರ್ ಎಂ ವಿಶ್ವೇಶ್ವರವರ ದಿನಾಚರಣೆಯನ್ನು ಸಹ, ಹಾಗಾಗಿ ಎಲ್ಲರನ್ನು ಗೌರವಿಸ್ತಕ್ಕಂಥ ಕೆಲಸವನ್ನ ಇವತ್ತು ಈ ರಾಜ್ಯ ಮಾಡ್ತಾ ಇದೆ. ಹಾಗಾಗಿ ಬಹುಶಃ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಅಧಿಕಾರಿಗಳು ಪರಿಪೂರ್ಣವಾಗಿ ಸಂಪೂರ್ಣವಾಗಿ ತೊಡಗಿಸ್ಕೊಂಡು ಬಹುಶಃ 224 ಕ್ಷೇತ್ರದಲ್ಲಿ ಅತಿ ಹೆಚ್ಚು ಕಾರ್ಯಕ್ರಮ, ವಿಶೇಷವಾದ ಕಾರ್ಯಕ್ರಮ, ಸಂಘಟನೆಗಳು, ಪ್ರಗತಿಪರರು ಎಲ್ಲರೂ ಸೇರಿ ಈ ಕಾರ್ಯಕ್ರಮನ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ ಅಂದ್ರೆ ಬಹುಶಃ ಅದಕ್ಕೆ ಎಲ್ಲರಿಗೂ ಸಹ ಬೇಲೂರು ವಿಧಾನಸಭಾ ಕ್ಷೇತ್ರದ ಪ್ರತಿಯೊಬ್ಬ ಒಂದು ಸ್ಟೂಡೆಂಟ್ ಇಂದ ಹಿಡಿದು ಹಿರಿಯ ನಾಗರಿಕರಿಗೂ ಮತ್ತೆ ಎಲ್ಲ ಅಧಿಕಾರಿ ಮಿತ್ರರಿಗೂ, ಎಲ್ಲ ಸಂಘ ಸಂಸ್ಥೆಯ ಎಲ್ಲ ಪ್ರಗತಿಪರರಿಗೂ ಸಹ ವಿಶೇಷವಾದಂತಹ ಅಭಿನಂದನೆ ಸಲ್ಲಿಸುವುದರ ಮುಖಾಂತರ.
ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಗೆ, ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ.
ದಿನಾಚರಣೆಗೆ.
ತಗೊಳ್ತೀವಿ ಸರ್, ಅಲ್ಲಿಂದ.